ಹಾಯ್ ಹೋಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಭಾಗ್ಯಲಕ್ಷ್ಮಿ ಧಾರಾವಾಹಿಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಲ್ಲಿ ಭಾಗ್ಯ ಕಾರಿಂದ ಇಳಿದು ಬರ್ತಿರ್ಬೇಕಾದ್ರೆ ಯಾರೋ ಒಬ್ಬರು ಬಂದುಬಿಟ್ಟು ನೀವು ಭಾಗ್ಯ ಅಲ್ವಾ ಅಂತೇಳಿ ಕೇಳಿದಾಗ ಹಾಂ ಹೌದು ಅಂತ ಹೇಳಿ ಹೇಳ್ತಿ ಹೇಳ್ತಿರ್ಬೇಕಾದ್ರೆ ಹೌದಾ ಸರಿ ತಗೊಳ್ಳಿ ಈ ಡಾಕ್ಯುಮೆಂಟ್ಸ್ ಎಲ್ಲ ಅಂತೇಳಿ ಕೊಡ್ತಾ ಇರ್ತಾರೆ. ಇನ್ಮೇಲಿಂದ ನೀವೇನಾದರೂ ಈ ಕ್ಯಾಂಟೀನ್ ಕೆಲಸ ನೀವು ಮಾಡಬೇಡಿ ಅಂತೇಳಿ ಹೇಳ್ತಿರ್ತಾಳೆ. ಯಾಕೆ ನಾನು ಕ್ಯಾಂಟೀನ್ ಕೆಲಸ ಮಾಡಬಾರ್ದು ಅಂತ ಕೇಳ್ತಿರ್ಬೇಕಾದ್ರೆ ಇಲ್ಲ ನೀವು ಇನ್ನು ಮುಂದೆ ಯಾಕೆ ಕ್ಯಾಂಟೀನ್ ಕೆಲಸ ನೀವು ಮಾಡಬಾರ್ದು ಅಂತೇಳಿ ಹೇಳ್ತಿರ್ತಾರೆ. ನೀವು ಯಾರು ಅದನ್ನೆಲ್ಲ ಹೇಳ್ತಿಕ್ಕೆ ಅಂತೇಳಿ ಭಾಗ್ಯ ಕೇಳ್ತಿರ್ಬೇಕಾದ್ರೆ ನಾನು ಯಾರು ಏನು ಅಂತ ನಿಮಗೆ ಬೇಕಾಗಿಲ್ಲ, ನೀವು ಇನ್ಮೇಲೆ ಕ್ಯಾಂಟೀನ್ ಕೆಲಸ ಮಾಡಬೇಡಿ, ಕ್ಯಾಂಟೀನ್ ನೀವು ಕೆಲಸ ಮಾಡಬಾರ್ದು ಅಂತ ಹೇಳಿದ್ದಾರೆ ಅಂತೇಳಿ ಹೇಳ್ತಿರ್ತಾಳೆ. ಯಾರು ಮಾಡಬಾರ್ದು ಅಂತ ಹೇಳಿರೋದು ಅಂತ ಹೇಳಿದಾಗ ತಗೊಳ್ಳಿ ಈ ಡಾಕ್ಯುಮೆಂಟ್ಸ್, ಈ ಡಾಕ್ಯುಮೆಂಟ್ಸಲ್ಲಿ ಎಲ್ಲ ಇದೆ, ನೀವು ಇನ್ನು ಮುಂದೆ ಒಂದು ರೆಸ್ಟೋರೆಂಟ್ ಯಜಮಾನ್ರು ನೀವು, ಇನ್ನು ರೆಸ್ಟೋರೆಂಟ್ ಓನರ್ ನೀವು, ಈ ರೆಸ್ಟೋರೆಂಟ್ ಹೆಸರು ನಿಮ್ಮಲ್ಲಿದೆ ಅಂತ ಹೇಳಿ ಹೇಳಿದಾಗ ಯಾರು ಇದನ್ನೆಲ್ಲ ಕೊಟ್ಟಿದ್ದು, ನಿಮಗೆ ಯಾರು ಇದನ್ನೆಲ್ಲ ಕೊಡೋದಕ್ಕೆ ಹೇಳಿದ್ದು, ನೀವು ಯಾರು ಅಂತೇಳಿ ಕೇಳಿದಾಗ ನಾನು ಯಾರು ಅಂತ ನೀವು ಇದನ್ನೆಲ್ಲ ಕೇಳಬೇಡಿ, ನಿಮಗೆ ಈ ರೆಸ್ಟೋರೆಂಟ್ ನೀವು ಇನ್ಮೇಲಿಂದ ಕ್ಯಾಂಟೀನ್ ನಡೆಸ್ಬೇಡಿ, ನೀವು ರೆಸ್ಟೋರೆಂಟ್ ಓನರು ಅಂತ ಹೇಳಿ ಕೊಟ್ಬಿಟ್ಟು ಅಲ್ಲಿಂದ ಡಾಕ್ಯುಮೆಂಟ್ಸ್ ಕೊಟ್ಟು ಹೋದಾಗ ಯಾರು ಇವರು ಅಲ್ಲಿ ನೋಡಿದ್ರೆ ಲಾಯರ್ ಬಂದುಬಿಟ್ಟು ನೀವು ಇ ಎಮ್ ಐ ಇದು ಇದೊಂದು ಡಾಕ್ಯುಮೆಂಟ್ಸ್ಗೆ ಸೈನ್ ಮಾಡಿದ್ರೆ ಇ ಎಮ್ I ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳಿದರು. ಇಲ್ಲಿ ನೋಡಿದ್ರೆ ಇವ್ರು ಯಾರೋ ಬಂದುಬಿಟ್ಟು ಆಮೇಲಿಂದ ನೀವು ಕ್ಯಾಂಟೀನ್ ಶುರು ಮಾಡಬೇಡಿ, ಈ ರೆಸ್ಟೋರೆಂಟ್ಗೆ ನೀವೇ ಓನರು ಅಂತ ಹೇಳ್ತಾರೆ. ಅಯ್ಯೋ ಯಾರಿದು, ಸರಿ ಆಯ್ತು ಯಾವುದೇ ಕಾರಣಕ್ಕೂ ಆದಿತ್ಯನ ಬರೋ ಆದಿತ್ಯ ಬನ್ನಿ ಅಂತ ಹೇಳಿದರೆ ಮಿಸ್ ಮಾಡೋದು ಬೇಡ, ಅವ್ರ ಹತ್ರ ಹೋಗಿ ಮಾತಾಡೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಭಾಗ್ಯ ಕೂಡ ಬರ್ತಿರ್ಬೇಕಾದ್ರೆ ಆದಿತ್ಯ ಕೂಡ ನಿಂತ್ಕೊಂಡು ವೇಟ್ ಮಾಡ್ತಾ ಇರ್ತಾನೆ ಭಾಗ್ಯ ಭಾಗ್ಯ ಬರೋದನ್ನ. ಈ ಕಡೆ ಪೂಜೆ ಹಾಗೂ ಕಿಶನ್ ಇಬ್ಬರೂ ಕೂಡ ಚಾಲೆಂಜ್ ಮಾಡಿರ್ತಾರೆ. ಇಬ್ಬರಲ್ಲಿ ಪಾನಿಪುರಿ ಜಾಸ್ತಿ ಯಾರು ತಿಂತಾರೆ ಅವ್ರಿಗೆ ಚಾಲೆಂಜಲ್ಲಿ ವಿನ್ನು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅಣ್ಣ ನೀವು ಇನ್ನೂ ಜಾಸ್ತಿ ಖಾರ ಹಾಕಿ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ತಾಯಿ ಇರೋದೇ ಖಾರ, ಇನ್ನೂ ಇಷ್ಟೊಂದು ಖಾರ ತಿಂತೀನಿ ನಿಂಗೆ ಗೊತ್ತಾಗಲ್ವಾ, ನಾನಂತೂ ಈ ಚಾಲೆಂಜಲ್ಲಿ ಸೋತಿದ್ದೀನಿ ಅಂತ ಹೇಳಿ ಹೇಳ್ತಿರ್ತಾರೆ. ನೀನು ನೋಡು ನನಗೆ ಏನು ಕಾಂಪಿಟೇಟರೇ ಅಲ್ಲ, ಏನು ಇಷ್ಟೇ ಇಷ್ಟು ಪಾನಿಪುರಿ ತಿಂದಿದ್ಯಾ, ನಾನು ಎಷ್ಟು ತಿಂತೀನಿ ಗೊತ್ತಾ, ನೀನು ನೋಡಿದ್ರೆ ಹಿಂಗಂತೆ ಅಣ್ಣ ಸ್ವಲ್ಪ ಖಾರ ಕಮ್ಮಿ ಆಗಿ ತಿನ್ನು ನೀನು ಸ್ವಲ್ಪ ಜಾಸ್ತಿ ಅಂತ ಹೇಳಿ ಹೇಳ್ತಿರ್ತಾರೆ. ಅಮ್ಮ ನನಗೆ ಕಾಂಪಿಟೇಷನಲ್ಲಿ ನಾನು ಸೋತೆ ಆಯಿತು, ನಿನ್ನ ಮುಂದೆನೂ ನಾನು ಸೋತಿದ್ದೀನಿ, ನನಗಂತೂ ಪಾನಿಪುರಿ ಒಂಚೂರು ಬೇಡ, ನಿನಗೆ ಇಷ್ಟ ಇದ್ದರೆ ನೀನು ತಿನ್ನು ಅಂತೇಳಿ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಅಣ್ಣ ನನಗೂ ಇಷ್ಟೇ ಸಾಕು, ಬಿಲ್ ಪೇ ಮಾಡಿಬಿಟ್ಟು ಬಾ ನೀನು ಅಂತ ಹೇಳಿಬಿಟ್ಟು ಕಿಶನ ಕರ್ಕೊಂಡು ಪೂಜೆ ಅಲ್ಲಿಂದ ಹೊರಟೋಗ್ತಾಳೆ. ಹೋಗ್ತಾ ಇರಬೇಕಾದ್ರೆ ಅಲ್ಲ ಕಿಶನ್ ನೀನು ನನ್ನ ಕಾಂಪಿಟೇಟರೇ ಅಲ್ಲ, ಒಂದು ಪಾನಿಪುರಿ ತಿನ್ನೋಕೆ ಬರಲ್ವಾ ನಿನಗೆ? ಅಲ್ಲೋ ಮೇಡಮ್ ನಾನು ಜಾಸ್ತಿನೇ ತಿಂತೀನಿ, ಹೋದ ಸಲ ನೋಡಿದ್ದೆ ತಾನೇ ನಾಲ್ಕು ಪ್ಲೇಟ್ ತರ್ಸ್ಕೊಂಡು ತಿಂದಿದ್ದೀನಿ, ಖಾರ ಜಾಸ್ತಿ ಆದರೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ಬೇಡ ಅಂತೇಳಿ ನಿಲ್ಲಿಸಿದ್ದು ಅಂತೇಳಿ ಹೇಳ್ತಿರ್ತಾರೆ. ಹೌದೌದು ಬಿಡು, ನೀನು ತುಂಬ ಕಾಂಪಿಟೇಟರ್ ನನಗೆ ಗೊತ್ತು ಅಂತೇಳಿ ಹೇಳ್ ಹೇಳ್ತಾ ಇರ್ತಾರೆ. ಅಲ್ಲ ಕಿಶನ್ ನಿಜ ಹೇಳು, ನೀನು ಬೇಕು ಅಂತ ಏನಾದರೂ ಸೋತಿದ್ದ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಬೇಕು ಅಂತಲೇ ಸೋತಿದ್ದು ಅಂತಲೇ ನಾನೊಂದು ಲೆಕ್ಕದಲ್ಲಿ ಅಂದ್ಕೋ, ಬಟ್ ನಿನ್ನೊಳದಕ್ಕೆ ಸೋತಿದ್ದು ಅಂತೇಳಿ ಕಿಶನ್ ಹೇಳ್ತಿರ್ತಾನೆ. ಇವೆಲ್ಲ ಡೌ ಮಾಡಿಬಿಡ, ನೀನು ಡೌ ಮಾಡ್ತೀಯ, ಡೌ ಮಹಾರಾಜ ನೀನು ಅಂತ ಹೇಳಿ ನಂಗೆ ಗೊತ್ತು ನೀನು ಅಂತ ಹೇಳ್ತಿರ್ಬೇಕಾದ್ರೆ ಹೋ ನನ್ನ ಮಹಾರಾಜನ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಆ ಮಹಾ ಸಾಕು ಸಾಕು, ನಾನು ಸುಮ್ಮನೆ ಬಾಯಿ ಮಾತಿಗೆ ಹೇಳಿದ್ದು, ನೀನೇನು ಆ ಥರ ಏನಿಲ್ಲ, ಸರಿ ಆಯಿತು.
ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ನೀನು ನಿಜವಾಗ್ಲೂ ನನ್ನ ಇಷ್ಟಪಡ್ತಿದ್ಯಲ್ವ, ನಾನು ಯಾಕಂದರೆ ನಾನು ನಿನ್ನ ಜೆನ್ಯೂನಾಗಿ ಇಷ್ಟಪಡ್ತಿದ್ದೀನಿ, ನಮ್ಮ ಮನೆಯವರೆಲ್ಲ ನೀನು ನಿಮ್ಮ ಮನೆ ಅಳಿಯ ಅಂತಲೇ ತಿಳ್ಕೊಂಡಿದ್ದಾರೆ, ನಿನ್ನ ಫಸ್ಟ್ ಟೈಮ್ ಬಂದಾಗಲೇ ಅವ್ರು ನಿನ್ನ ಅಳಿಯ ಅಂತ ಫಿಕ್ಸ್ ಮಾಡಿಬಿಟ್ಟಿದ್ರು, ಅದಕ್ಕೆ ನಾನು ನಿನ್ನ ಕೇಳ್ತಾ ಇದ್ದೀನಿ ಅಂತ ಅಂದಾಗ ಕಿಶನ್ಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿರಲ್ಲ. ಈ ಕಡೆ ಆದಿತ್ಯನ ಮೀಟ್ ಮಾಡಿ ಮೀಟ್ ಮಾಡೋದಕ್ಕೆ ಅಂತೇಳಿ ಭಾಗ್ಯ ಕೂಡ ಓಡೋಡಿ ಬರ್ತಾ ಇರಬೇಕಾದ್ರೆ ಆದಿತ್ಯ ಕೂಡ ಬನ್ನಿ ಭಾಗ್ಯ ಅಂತೇಳಿ ಕರಿತಾ ಇರ್ತಾರೆ. ಸಿಗ್ತಾ ನಿಮಗೆಲ್ಲ ಡಾಕ್ಯುಮೆಂಟ್ಸು ನಿಮ್ಮ ಕೈಗೆ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ ಡಾಕ್ಯುಮೆಂಟ್ಸ ಏನು ಅಂತ ಹೇಳಿ ಕೇಳ್ತಿರ್ತಾಳೆ. ಯಾಕೆ ಇಷ್ಟೊಂದೆಲ್ಲ ನಾಟಕ ಆಡ್ತೀಯ ಭಾಗ್ಯ, ನಿನ್ನ ಮುಂದೆ ನಿನ್ನ ಕೈಯಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಇದೆಯಲ್ಲ ಅದೇ ಕೇಳಿದಾಗ, ಡಾಕ್ಯುಮೆಂಟ್ಸ್ ಹೌದು ನನ್ನ ಕೈಯಲ್ಲಿದೆ, ಬಟ್ ಇದಕ್ಕೂ ನಿಮಗೂ ಏನು ಸಂಬಂಧ ಅಂತ ಕೇಳಿದಾಗ ಈ ಡಾಕ್ಯುಮೆಂಟ್ಸ್ ಎಲ್ಲ ತಂದು ಕೊಡೋಂಗೆ ಮಾಡಿದ್ದೆ ನಾನು ಅಂತ ಹೇಳಿ ಕಿಶನ್ ಈ ಕಡೆ ಆದಿತ್ಯ ಹೇಳ್ತಿರ್ತಾನೆ. ಏನೋ ನೀವು ಹೇಳಿದ್ದೆ ನನಗೇನೂ ಅರ್ಥ ಆಗ್ತಿಲ್ಲ ಆದಿತ್ಯ, ನೀವು ಕರೆಸಿದೆ ಎಂದಕ್ಕೆ ನೀವೇನು ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ ತುಂಬ ಓವರ್ ಸ್ಮಾರ್ಟಾಗಿ ಮಾತಾಡಬೇಡ ಭಾಗ್ಯ, ನೀವೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಲಾಯರು ಕೂಡ ನೋಟಿಸ್ ಬ ಈ ಕಡೆ ಡಾಕ್ಯುಮೆಂಟ್ಸ್ ತಂದು ಸೈನ್ ಮಾಡಿಸ್ಕೊಡೋಕ್ಕೆ ಬಂದಿದ್ದು ಈ ಕಡೆ ಎಲ್ಲನೂ ನೆನ್ಪು ಮಾಡ್ಕೊತಾ ಇರ್ತಾಳೆ. ಈ ಕಡೆ ರೆಸ್ಟೋರೆಂಟ್ ಪೇಪರ್ ತೊಗೊಂಬಂದು ಕೊಟ್ಟಿದ್ದು ಆ ಹುಡುಗಿನೂ ಕೂಡ ಈ ಕಡೆ ಭಾಗ್ಯ ಕೂಡ ನೆನ್ಪು ಮಾಡ್ಕೊತಾ ಇರ್ತಾಳೆ. ಈ ಕಡೆ ಆದಿತ್ಯ ಕೂಡ ಹೇಳ್ತಾನೆ, ಈ ಕಡೆ ನಿಮಗೆ ಒಂದು ರೆಸ್ಟೋರೆಂಟ್ಗೆ ಡಾಕ್ಯುಮೆಂಟ್ ಸಿಗ್ನೇಚರ್ ಸಿಗಬೇಕಾಗಿದೆ, ಇನ್ನೊಂದು ಕಡೆ ನಿಮಗೆ ಲಾಯರು ಕೂಡ ಇ ಎಮ್ ಐ ಕ್ಲಿಯರ್ ಮಾಡೋದಕ್ಕೆ ಒಂದು ಸಿಗ್ನೇಚರ್ ಕೇಳಿದ್ದಾರೆ, ಇದೆಲ್ಲ ನನಗೆ ಚೆನ್ನಾಗಿ ಗೊತ್ತು ಅಂತ ಆದಿತ್ಯ ಹೇಳ್ತಿರ್ಬೇಕಾದ್ರೆ ಹೌದು ಇದನ್ನೆಲ್ಲ ಕೇಳಿದ್ದು, ಬಟ್ ನೀವು ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀರಾ ಅಂದಾಗ ಇದನ್ನೆಲ್ಲ ತೊಗೊಂಡು ಬಂದು ಕೊಡೋಕೆ ಹೇಳಿದ್ದೆ ನಾನು ಅಂತ ನಿಮ್ಗೆ ಆವಾಗಲೇ ಹೇಳಿಲ್ವಾ ಅಂತ ಹೇಳಿದಾಗ, ಏನು ಆದಿತ್ಯ ಅವರೇ ನೀವು ಹೆಂಗೆ ಮಾತಾಡ್ತಾ ಇದ್ದೀರಾ, ನೀವು ಇದನ್ನೆಲ್ಲ ತೊಗೊಂಬಂದು ಕೊಡೋದಕ್ಕೆ ಕೇಳಿದ್ರೆ ಯಾಕೆ ಏನು ವಿಷಯ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ ಈ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಇದ್ದಾರಲ್ಲ ಅವ್ರಿಗೆ ಏನೂ ಅರ್ಥ ಆಗುತ್ತೆ, ಎಲ್ಲನೂ ಅರ್ಥ ಆಗುತ್ತೆ, ಅದು ಏನೂ ಅರ್ಥನೇ ಆಗಲ್ಲ ಅನ್ನೋ ಥರ ಓವರಾಗಿ ಸ್ಮಾರ್ಟಾಗಿ ಬಿಹೇವ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆದಿತ್ಯ ಕೂಡ ಹೇಳ್ತಾ ಇರ್ತಾರೆ. ಅಯ್ಯೋ ನಿಮ್ಗೆ ಇದೆಲ್ಲ ಗೊತ್ತಿಲ್ವಾ, ನಿಮ್ಗೆ ಗೊತ್ತಿಲ್ಲ ಅನ್ನೋ ಥರ ನಾಟಕ ಆಡ್ತಿದ್ದಾರೆ ಏನು ಅಂತ ನನಗೊಂದು ಅರ್ಥ ಆಗ್ತಿಲ್ವಾ ಅಂತ ಹೇಳಿ ಹೇಳ್ತಿರ್ತಾನೆ ಈ ಕಡೆ ಆದಿತ್ಯ ಕೂಡ. ಏನಿಲ್ಲ, ನೀವು ಕಿಶನ್ ಮತ್ತು ಪೂಜೆಂದು ಮದುವೆ ನಿಲ್ಲಿಸಬೇಕು ಅಂತ ಹೇಳಿ ಹೇಳ್ತಿರ್ತಾಳೆ. ಏನು ಕಿಶನು ಮದುವೆ ಕಿಶನ್ದು ಮತ್ತು ಪೂಜೆಂದು ಮದುವೆ ನಿಲ್ಲಿಸ್ಬೇಕಾ? ಹೌದು, ಕಿಶನು ಮತ್ತು ಪೂಜೆಂದು ಮದುವೆ ನಿಲ್ಲಿಸೋದಕ್ಕೋಸ್ಕರ ನಾನು ನಿಮಗೆ ಈ ಥರ ಕೊಟ್ಟಿರೋದು ಚಾನ್ಸು ಅಂತೇಳಿ ಹೇಳ್ತಿರ್ತಾರೆ. ಏನು ಹೇಳ್ತಿದ್ದೀರಾ, ನಾವು ಮಿಡಲ್ ಕ್ಲಾಸನ್ನೇ ಆಗಿರ್ಬೋದು, ನೀವೇನು ಈ ಥರ ಎಲ್ಲ ಹೇಳ್ತಿದ್ದೀರಾ ಅಂತ ಹೇಳಿದಾಗ ನಾನು ನಿಜವೇ ಹೇಳ್ತಿದ್ದೀನಿ, ನನಗೆ ಈ ಪೂಜನ್ ಸಂಬಂಧ ನಮಗೆ ಇಷ್ಟ ಇಲ್ಲ ಈ ಮನೆಯವ್ರಿಗೋಸ್ಕರ, ಅದಕ್ಕೋಸ್ಕರ ನಾನು ಕಿಶನು ಮದು ಪೂಜೆಂದು ಮದುವೆ ನಿಲ್ಲಿಸ್ಬೇಕೋಸ್ಕರ ನೀವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ನೀವು ಯಾವ್ದಕ್ಕೆ ಆಸೆ ಪಡ್ತೀರಾ, ದುಡ್ಡು ಆಸ್ತಿ ಅಂತಸ್ತಿಗೆ ತಾನೆ, ಅದನ್ನೆಲ್ಲ ನಾನು ನಿಮಗೆ ಕೊಡ್ತಿದ್ದೀನಿ, ನೀವು ಯಾವುದೇ ಕಾರಣಕ್ಕೂ ಪೂಜೆನ ನಮ್ಮ ಮನೆಗೆ ಸೊಸೆ ಕಳಿಸ್ಬೇಡಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಪೂಜೆನೂ ಕೂಡ ಕಿಶನ್ ಹತ್ರ ತುಂಬ ಸೆನ್ಸ್ ಸೆಂಟಿಮೆಂಟಾಗಿ ಮಾತಾಡ್ತಾ ಮಾತಾಡ್ತಾ ಇರ್ತಾಳೆ. ನಮ್ಮ ಮನೆಯವರೆಲ್ಲ ನಿನ್ನ ತುಂಬ ಇಷ್ಟಪಟ್ಟಿದ್ದೀರಾ, ಯಾವುದೇ ಕಾರಣಕ್ಕೂ ನೀನು ನನ್ನ ಬಿಟ್ಟು ಹೋಗೋದಿಲ್ಲ ತಾನೇ ಕಿಶನ್ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಕಿಶನ್ ಮನಸ್ಸಲ್ಲಿ ನಾನು ಏನು ಮಾಡಲಿ, ಆದಿತ್ಯನ ಯಾವುದೇ ಕಾರಣಕ್ಕೂ ಮದುವೆ ಬೇಡ ಅಂತ ಹೇಳ್ತಿದ್ದಾನೆ, ಇವಳು ಹೇಗೆ ಹೇಳೋದು ಅಂತೇಳಿ ಅಂದ್ಕೊತಾ ಇರ್ತಾನೆ. ನೀನು ಚಾಲೆಂಜಲ್ಲಿ ಸೋತಿರ್ಬೋದು, ಆದರೆ ನನ್ನ ಜೀವನದಲ್ಲಿ ನೀನು ಯಾವತ್ತಾದ್ರೂ ಗೆದ್ದಿದ್ಯಾ ಕಣೋ, ನೀನು ಯಾವುದೇ ಕಾರಣಕ್ಕೂ ನನ್ನ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ, ನೀನು ನಮ್ಮ ಮನೆಯವ್ರಿಗೆ ನಮ್ಮ ಮನೇಲಿ ಬಂದಿದ್ಯಾ ನೋಡು, ಆವಾಗಲೇ ನಮ್ಮ ಮನೆಯವರೆಲ್ಲ ನಿನ್ನ ಮನೆ ಅಳಿಯನ ಅಂತ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ನನಗೂ ಗೊತ್ತು ಪೂಜೆ, ನಾನು ನಿನ್ನ ತುಂಬ ಜೆನ್ಯೂನಾಗಿ ಇಷ್ಟಪಡ್ತಿದ್ದೀನಿ, ನಮ್ಮ ಮನೆಯವರೆಲ್ಲರೂ ನನ್ನ ಕೈಲಾದವನು ಏನು ಇವ್ನು ಏನು ಕೆಲಸನೂ ಮಾಡಲ್ಲ, ಜವಾಬ್ದಾರಿ ಇಲ್ಲ ಅಂತ ಹೇಳಿ ಹೇಳ್ತಿದ್ರು. ಆದರೆ ನಿಮ್ಮ ಮನೆಯವರೆಲ್ಲ ಯಾವತ್ತೂ ನನ್ನ ಆ ಥರ ತಿಳ್ ತಿಳ್ಕೊಳ್ಳಿಲ್ಲ. ನಾನು ಯಾವಾಗ ನಿಮ್ಮ ಮನೆಗೆ ಫಸ್ಟಾಗಿ ಬಂದೆ ಅವತ್ತೆಲ್ಲರೂ ನಮ್ಮ ನಿಮ್ಮ ಮನೆಯವರೆಲ್ಲರೂ ನಾನು ಒಬ್ಬ ಅಂತ ಹೇಳ್ಬಿಟ್ಟು ಟ್ರೀಟ್ ಮಾಡಿದ್ರು. ಅವತ್ತು ಅವತ್ತು ನಾನು ನಿಮ್ಮ ಮನೆಯಿಂದ ಆಚೆ ಹೋಗ್ಬೇಕನ್ನೋ ನನ್ನ ಮನಸ್ಸೇ ಇರಲಿಲ್ಲ ಗೊತ್ತಾ ಪೂಜಾ. ಅವತ್ತೆಲ್ಲರೂ ನಾನೇನೋ ದೊಡ್ಡ ಇದು ಮಾಡಿದ್ದೀನಿ ಅನ್ನೋ ಥರ ನಿಮ್ಮ ಮನೆಯವರೆಲ್ಲ ನನ್ನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಆವತ್ತಿಂದ ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ಆದರೆ ಯಾವುದೇ ಕಾರಣಕ್ಕೂ ನಿನ್ನ ಬಿಟ್ಟು ಹೋಗೋದಿಲ್ಲ ಪೂಜಾ. ನಿನ್ನ ಕೈ ಹಿಡಿದು ಕೇಳ್ಕೊತಿದ್ದೀನಿ, ನೀನು ಇದ್ರ ಬಗ್ಗೆ ಬೇರೆ ಯೋಚನೆ ಮಾಡ್ಬಿಟ್ಟು ನೀನು ಯಾವತ್ತೂ ನಾನು ನಿನ್ನ ಬಿಟ್ಟು ಹೋಗೋದಿಲ್ಲ. ನೀನು ಯಾವಾಗಲೂ ನಾನು ಖುಷಿ ಖುಷಿಯಿಂದ ನೋಡ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಆದರೂ ನಿಮ್ಮ ಮನೆಯವ್ರನ್ನ ನಾನು ತುಂಬ ಖುಷಿಯಾಗಿ ಇಟ್ ಇಟ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರು, ನಂಗೆ ಗೊತ್ತು ಕಿಶನ್, ನೀನು ಯಾವುದೇ ಕಾರಣಕ್ಕೂ ನನ್ನ ಬಿಟ್ಟು ಹೋಗಲ್ಲ, I love you ಅಂತೇಳಿ ಈ ಕಡೆ ಕಿಶನ್ಗೆ ತಪ್ಕೊಂಡು ಈ ಕಡೆ ಪೂಜೆನೂ ಕೂಡ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಆದಿತ್ಯನ ಹತ್ರ ಕೂಡ ಭೂ ಈ ಕಡೆ ಭಾಗ್ಯನೂ ಕೂಡ ಮಾತಾಡ್ತಾ ಇರ್ತಾಳೆ. ಅಲ್ಲ ಆದಿತ್ಯ ಅವರು, ಏನು ಮಾತಾಡ್ತಾ ಇದ್ದೀರಾ ನೀವು, ಏನು ಇದನ್ನೆಲ್ಲ ಮಾಡ್ತಿದ್ದೀರಲ್ಲ ನೀವು, ಯಾಕೆ ಇದನ್ನೆಲ್ಲ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ನೋಡು ಲಕ್ಷ ನೋಡು ಭಾಗ್ಯ, ನೀನು ಯಾವುದೇ ಕಾರಣಕ್ಕೂ ನಿನ್ನ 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 ತಂಗಿನ ನಮ್ಮ ಮನೆ ಸೊಸೆಯಾಗಿ ಕಳಿಸ್ಬೇಡ, ಯಾಕಂದರೆ ನನಗೆ ಇಷ್ಟ ಇಲ್ಲ. ನೀನು ಎಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ನನಗೆ ಗೊತ್ತು, ನೀನು ಆಸ್ತಿ ಅಂತಸ್ತಿಗೋಸ್ಕರ ನೀನು ಇದೆಲ್ಲ ಮಾಡ್ತಿದ್ದೀಯ ಅಂತ ಗೊತ್ತಿದ್ದೆ, ಅದಕ್ಕೆ ನಾನು ನಿನಗೆಲ್ಲ ತಂದುಕೊಟ್ಟಿದ್ದೆ. ಹಂಗೆ ನಿನ್ನ ತ ನಿನ್ನ ತಂಗಿ ನನ್ನ ತಮ್ಮನಿಗೆ ಏನಾದ್ರು ಒಂದು ತಲೆ ಕೆಡಿಸಿ ಏನಾದರೂ ಪ್ಲ್ಯಾನ್ ಮಾಡಿಬಿಟ್ಟು ಲವ್ ಮಾಡೋ ಥರ ಮಾಡಿರ್ಬೋದು, ಅದಕ್ಕೋಸ್ಕರ ಇದನ್ನೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಪ್ರೆಸ್ಟೀಜ್ ಏನು, ನಮ್ಮ ಲೆವೆಲ್ ಏನು, ನಿಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರ ಜೊತೆ ನಾನು ಸಂಬಂಧ ಬೆಳೆಸಿದ್ರೆ ನಾವು ಏನಾಗಬೇಕು, ಅದರಲ್ಲೂ ಎಕ್ಸ್ಪೆಷಲಿ ನೀವು ಎಂಥವ್ರು ಅಂತ ಗೊತ್ತಿದ್ದು ಗೊತ್ತಿದ್ದು ನಾನು ನಿನ್ನ ಸಂಬಂಧ ಬೆಳ್ಸೋದು ನನಗೆ ಇಷ್ಟ ಇಲ್ಲ. ನಮ್ಮ ಅಪ್ಪಂಗೆ ಗೊತ್ತಿಲ್ಲದೆ ನಿಮ್ಮ ಸಂಬಂಧ ಮಾಡಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ನನಗೆ ಈ ಸಂಬಂಧ ಇಷ್ಟ ಇಲ್ಲ ಅಂತ ಆದಿತ್ಯ ಹೇಳ್ತಿರ್ಬೇಕಾದ್ರೆ ಆದಿತ್ಯಂಗೆ ಹೇಳ್ತಾ ಇರ್ತಾಳೆ ಭಾಗ್ಯನೂ ಕೂಡ, ನೋಡಿ ನೀವು ಏನನ್ನೋ ಅಂದ್ಕೊಳ್ಳೋಕೆ ಹೋಗ್ಬಿಡಿ, ಇಲ್ಲೇನೋ ಗಡಿಬಿಡಿ ಆಗಿದೆ, ಸ್ವಲ್ಪ ಯೋಚನೆ ಮಾಡಿ ಮಾತಾಡೋಣ, ನೀವು ಯಾಕೆ ಇದ್ರ ಬಗ್ಗೆ ಎಲ್ಲ ತಪ್ಪಾಗಿ ತಿಳ್ಕೊತಿದ್ದೀರಾ ಅಂತ ನನಗೆ ಗೊತ್ತಾಗ್ತಿಲ್ಲ, ಸ್ವಲ್ಪ ಯೋಚನೆ ಮಾಡೋಣ, ನೀವು ಅಂದ್ಕೊಂಡಂಗೆ ನಮ್ಮ ಫ್ಯಾಮಿಲಿ ಆ ಥರ ಅಲ್ಲ, ನೀವು ನಾವು ನಾವೇನು ಈ ಥರ ಪ್ಲ್ಯಾನ್ ಮಾಡಿಲ್ಲ, ನೀವು ಅಂದ್ಕೊಂಡಂಗೆ ಈ ಥರ ಏನೂ ಆಗಿಲ್ಲ, ಸ್ವಲ್ಪ ಯೋಚನೆ ಮಾಡೋಣ ಇರಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಶ್ರೇಷ್ಠ ಕೂಡ ಬರ್ತಾಳೆ. ಏನು ಶ್ರೇಷ್ಠ ಅಷ್ಟು ಬೇಗ ಬಂದಿದೆ, ನಾನು ನಿನಗೆ ನೈಟ್ ಡಿನ್ನರ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ, ನೀನು ಅನ್ನೋದು ಎಷ್ಟು ಬೇಗ ಬಂದಿದೆ, ನೀನು ಏನಾದರೂ ರಿಸೈನ್ ಮಾಡಿದ್ರೆ ಆಫೀಸು ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ತಾಂಡವ್ ನಿನಗೇನಾದ್ರು ತಲೆ ಕೆಟ್ಟಿದೆ, ಏನಕ್ಕೆ ಸಡನ್ನಾಗಿ ರಿಸೈನ್ ಮಾಡಿದೆ ನೀನು ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ನನ್ನ ಇಷ್ಟ, ನಾನು ಏನಕ್ಕಾದ್ರೂ ರಿಸೈನ್ ಮಾಡ್ತೀನಿ, ಅದನ್ನು ನಾನು ನಿನಗೆ ಹೇಳಬೇಕಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ನಾನು ನಿನ್ನ ಹೆಂಡತಿ, ನೀನು ಏನು ಮಾಡ್ತೀಯ ನೀನು ಏನು ಬಿಡ್ತೀಯ ಅದನ್ನೆಲ್ಲ ನಾನು ಕೇಳೋ ಜವಾಬ್ದಾರಿ ನಂದು ಅಂತ ಹೇಳಿ ಹೇಳ್ತಿರ್ತಾಳೆ. ನೀನು ನನ್ನ ಹೆಂಡ್ತಿನೇ ಆಗಿರ್ಬೋದು, ಆದರೆ ನನಗೆ ಆ ಕೆಲಸದಲ್ಲಿ ಇಷ್ಟ ಇರಲಿಲ್ಲ ಕೆಲಸ ಮಾಡೋದಕ್ಕೆ ಅಂತ ಹೇಳಿ ಹೇಳ್ತಿರ್ತಾರೆ. ಅಲ್ಲ ಸಡನ್ನಾಗಿ ಯಾಕೆ ಈ ಥರ ಡಿಸಿಷನ್ ತೊಗೊಂಡು ನೀನು ಈ ಕಡೆ ಸಡನ್ನಾಗಿ ಏನಕ್ಕೆ ಬಿಟ್ಟೆ ಅಂತ ಕೇಳ್ತಿರ್ಬೇಕಾದ್ರೆ, ನನಗೆ ಆಫೀಸಲ್ಲಿ ಕೆಲಸ ಮಾಡೋ ಇಂಟೆನ್ಷನ್ ನನಗಿದ್ದಿಲ್ಲ. ಫಸ್ಟ್ ಆಫ್ ಆಲ್ ಬೇರೆಯವ್ರ ಕೈ ಅಡೀಲಿ ನಾನು ಕೆಲಸ ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ಆ ಆಫೀಸ್ ಆ ಟೆನ್ಷನ್ ಆ ವರ್ಕ್ ಪ್ರೆಷರ್ ಇದನ್ನೆಲ್ಲ ತಡ್ಕೊಳ್ಳೋ ಅಷ್ಟು ಶಕ್ತಿ, ಅದು ಮೆಂಟಲ್ ಪ್ರೆಷರ್ ನನಗಿಲ್ಲ, ಹಾಗಾಗಿ ನಾನು ರಿಸೈನ್ ಮಾಡಿದೆ ಅಂತ ಹೇಳಿ ಹೇಳ್ತಿರ್ತಾನೆ. ಆ ಸರಿ ರಿಸೈನ್ ಮಾಡಿ ಏನು ಮಾಡ್ತೀಯ ನೀನು ಅಂತೇಳಿ ತಾಂಡವ್ಗೆ ಕೇಳ್ತಿರ್ಬೇಕಾದ್ರೆ, ನಾನು ಓನಾಗಿ ಬಿಸ್ನೆಸ್ ಏನಾದರೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಬಿಸ್ನೆಸ್ ಮಾಡ್ತೀಯ ಅಂತ ಕೇಳಿದಾಗ, ಏನೋ ಒಂದು ಮಾಡೋದಾಯಿತು ಬಿಡು ಅಂತ ಹೇಳಿ ಹೇಳ್ತಿರ್ತಾರೆ. ಇನ್ನೂ ಟೈಮ್ ಇದೆ ಅಂತೆ. ಏನು ಟೈಮ್ ಇದೆ ಏನು ಟೈಮ್ ಇದೆ ತಾಂಡವ್, ನಿನಗೆ ಗೊತ್ತಾಗಲ್ವಾ ಅಷ್ಟೂ? ಏನಕ್ಕೆ ನೀನು ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಮಾಡಿದೆ? ಏನು ಸರಿ ಆಯಿತು, ನಿನಗೆ ಪ್ಲ್ಯಾನ್ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನಾದರೂ ಹೇಳು ಅಂದಾಗ, ಈಗಲೇ ಏನೂ ಪ್ಲ್ಯಾನ್ ಮಾಡಿಲ್ಲ, ನೆಕ್ಸ್ಟ್ ಪ್ಲ್ಯಾನ್ ಮಾಡಿದಾಗ ಹೇಳ್ತೀನಿ ಅಂತ ಹೇಳಿ ಹೇಳ್ತಿರ್ತಾನೆ. ಹೌದಾ, ಹಾಗಿದ್ರೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ನಾನೇ ಅದನ್ನು ತೋರಿಸ್ತೀನಿ ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ತಾಂಡವ್ನ ಕರ್ಕೊಂಡು ಶ್ರೇಷ್ಠ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಆದಿತ್ಯ ಕೂಡ ಭಾಗ್ಯನ ಹತ್ರ ತುಂಬ ಒತ್ತಾಯ ಮಾಡಿ ಫೋರ್ಸ್ ಮಾಡಿ ಮದುವೆನ ಮುರಿಸ್ಬೇಕು ಅಂತ ಹೇಳಿ ಅಂದ್ಕೊಂಡೇ ಬಂದಿರ್ತಾನೆ. ತುಂಬ ಮಾತಾಡ್ತಾ ಇರ್ತಾನೆ ಈ ಕಡೆ ಆದಿತ್ಯನೂ ಕೂಡ.
ಭಾಗ್ಯಂಗೆ ಕೇಳೋಷ್ಟು ಅವಳು ಕೂಡ ಕೇಳ್ತಾನೆ ಇರ್ತಾಳೆ. ನೋಡಿ ಆದಿತ್ಯ ಅವರೇ, ನೀವು ಅಂದ್ಕೊಂಡಾಗೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ ಆಗಿರ್ಬೋದು, ಆದರೆ ನಾವು ಈ ಥರ ಆಸ್ತಿ ಅಂತಸ್ತಿಗೆಲ್ಲ ಅಂಜಲ್ಲ, ನಾವು ಮಾನ ಮರ್ಯಾದೆ ಇರೋದಕ್ಕೋಸ್ಕರ ಬದುಕ್ತಿರೋದು. ನೀವು ಅಂದ್ಕೊಂಡಾಗೆ ನಾನು ಇದು ಯಾವುದೇ ಕಾರಣಕ್ಕೂ ಈ ಮ ಮದುವೆನ ಮುರಿಯಲ್ಲ ಅಂತ ಹೇಳಿ ಅಂತಿರ್ಬೇಕಾದ್ರೆ, ಹೋ ನಿಮ್ಗೆ ಇದಿಷ್ಟು ಸಾಲದಲ್ಲ, ಸಾಲ್ತಿಲ್ವಾ, ಇದಕ್ಕಿಂತ ಜಾಸ್ತಿ ನಿಮ್ಗೆ ಏನಾದರೂ ಬೇಕಾ? ನನಗೆ ಗೊತ್ತು ನೀವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಹೇಗೆ ಅಂತ ಅಂದರೆ ಯಾವುದಕ್ಕೂ ನೀವು ಅಡ್ಜಸ್ಟ್ ಆಗಲ್ಲ, ಇದಕ್ಕಿಂತ ಜಾಸ್ತಿ ಬೇಕು ಜಾಸ್ತಿ ಬೇಕು ಅಂತಲೇ ಕೇಳೋದಲ್ಲೇ ಇರ್ತೀರ ನೀವು, ನನಗೆ ಗೊತ್ತು. ಅದಕ್ಕೋಸ್ಕರ ನಿಮಗೆ ಕೈ ತುಂಬ ನೀರು ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೂಟ್ಕೇಸಲ್ಲಿ ತಂದಿರೋ ದುಡ್ಡನ್ನೆಲ್ಲನೂ ಈ ಕಡೆ ಭಾಗ್ಯದ ಮೇಲೆ ಸುರಿತಾ ಇರ್ತಾನೆ. ಅವಳು ಕೂಡ ಭಾಗ್ಯನೂ ಕೂಡ ಏನಿದು ಏನು ಮಾಡ್ತಾಯಿದ್ದೀರ ಅಂತ ಕೇಳಿದ್ರು ಈ ಕಡೆ ಏನೂ ಹೇಳ್ದೇನೆ ಈ ಕಡೆ ಆದಿತ್ಯ ಸೂಟ್ಕೇಸಲ್ಲಿರೋ ದುಡ್ಡನ್ನೆಲ್ಲ ಅವಳು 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 ಅವಳ ಮೇಲೆಲ್ಲ ಸುರಿದು ಸುರಿದು ಹಾಕ್ತಿರಬೇಕಾದ್ರೆ ಭಾಗ್ಯಂಗೆ ತುಂಬ ಕೋಪ ಬರ್ತಿರುತ್ತೆ. ಏನಿದು ದುಡ್ಡನ್ನೆಲ್ಲ ನಮ್ಮ ಮೇಲೆ ಹಾಕ್ತಾಯಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಭಾಗ್ಯನೂ ಕೂಡ ಕೇಳ್ತಾ ಇರ್ತಾಳೆ. ಹೌದು, ನೀವು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಯಾವುದಕ್ಕೂ ಏನು ತೃಪ್ತಿ ಆಗಲ್ವಲ್ಲ, ಹಂಗಾಗಿ ಇದೂ ಸಾಲಲ್ವ ನಿಮಗೆ, ತೊಗೊಳ್ಳಿ ದುಡ್ಡು ಅಂತೇಳಿ ಕೊಡ್ತಾ ಇರಬೇಕಾದ್ರೆ ಭಾಗ್ಯಂಗೆ ತುಂಬ ಕೋಪ ಬರ್ತಿರುತ್ತೆ. ಏನು ದುಡ್ಡನ್ನೆಲ್ಲ ನನ್ನ ಮೇಲೆ ಎಸ್ತಿದ್ದೀರಾ ನೀವು, ಏನು ಅಂದ್ಕೊಂಡಿದ್ದೀರಾ ನೀವು ಇದ್ರ ಬಗ್ಗೆ, ಹೆಣ್ಮಕ್ ಹೆಣ್ಮಕ್ಳ ಬಗ್ಗೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ ಭಾಗ್ಯನೂ ಕೂಡ. ಈ ಕಡೆ ಆದಿತ್ಯನೂ ಕೂಡ ಏನು ನಾನೇನು ಮಾಡಿದ್ದೀನಿ, ನಿಮ್ಗೆ ಕೇಳೋಷ್ಟು ಕೊಟ್ಟಿದ್ದೀನಿ ತೊಗೊಳ್ಳಿ ಅಂತ ಹೇಳ್ತೀನಿ, ನಾನು ಎಲ್ಲಿ ಕೇಳಿದ್ದೀನಿ ನೋಡಿ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ ಆಗಿರ್ಬೋದು, ಅದೇ ಇದೇ ಥರ ಯಾವುದಕ್ಕೂ ನಾವು ದುಡ್ಡಿಗೆ ಆಸ್ತಿ ಆಸ್ತಿಗಾಗಲಿ ಅಂತಸ್ತಿಗಾಗಲಿ ಆಸೆ ಪಡೋರಲ್ಲ. ನೀವು ಶ್ರೀಮಂತರನ್ನೇ ಆಗಿರ್ಬೋದು, ಆದರೆ ನಿಮ್ಮ ಆಸ್ತಿ ಅಂತಸ್ತಿಗೂ ನಮಗೆ ಯಾವುದಕ್ಕೂ ಬೇಕಾಗಿಲ್ಲ. ನೋಡಿ, ಯಾವುದೇ ಕಾರಣಕ್ಕೂ ಈ ಮದುವೆ ಯಾವುದೇ ಕಾರಣಕ್ಕೂ ನಾನು ಮುರಿಯೋದಿಲ್ಲ, ಅದೇನು ಮಾಡ್ತೀರಾ ಮಾಡ್ಕೊಳ್ಳಿ, ನಾನು ಪೂಜೆ ಜೊತೆ ಕಿಶನ್ ಮದುವೆ ಮಾಡಿಸೇ ಮಾಡಿಸ್ತೀನಿ, ಇದು ನಾನು ಚಾಲೆಂಜ್ ಹಾಕಿ ಹೋಗ್ತಾ ಇದ್ದೀನಿ ನಿಮಗೆ ಅಂತ ಹೇಳ್ಬಿಟ್ಟು ಈ ಕಡೆ ಭಾಗ್ಯ ಕೂಡ ಅವಳು ಈ ಕಡೆ ಕಿಶನ್ ಅಂತ ಚಾಲೆಂಜ್ ಮಾಡ್ತಾ ಇರ್ತಾಳೆ. ಕಿಶನ್ಗೆ ಕೂಡ ಇವರೆಲ್ಲ ಇವ್ರಿಗೆ ಎಷ್ಟೊಂದೆಲ್ಲ ದುಡ್ಡು ಕೊಟ್ಟು ಸಾಲಲ್ಲ ಅಂತ ಹೇಳಿ ಈ ಕಡೆ ಅವನು ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಇವತ್ತಿನ ಸಂಚಿಕೆಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.